Hello, ನಮಸ್ಕಾರ. ನಾನು Roopesh Shetty. ನೀವು ಗೆಲ್ಸಿರುವಂತಹ ಬಿಗ್‌ಬಾಸ್ ಓ ಟಿ ಟಿ, ಅದೇ ರೀತಿ ಬಿಗ್‌ಬಾಸ್ ಸೀಸನ್ ನೈನಿನ winner. ಬಿಗ್‌ಬಾಸ್ ನನಗೆ ಏನು ಅಂತ ಕೇಳಿದ್ರೆ ಹೇಳೋದು ಕಷ್ಟ ಆಗುತ್ತೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ. ಜೀವನದ ಏರಿಳಿತಗಳನ್ನ ಕೇವಲ ನೂರು ದಿನಗಳಲ್ಲಿ ನನಗೆ ಕಲಿಸಿದಂತಹ ವೇದಿಕೆ. ನಿಜವಾಗ್ಲೂ ನಾನು ಯಾರು, ನನ್ನ ಕ್ಯಾರೆಕ್ಟರ್ ಏನು ಅಂತ ನನಗೆ ಅರ್ಥ ಮಾಡಿಸಿದಂತಹ ವೇದಿಕೆ. ತುಳುನಾಡಿನಲ್ಲಿ ಒಂದ್ ಸ್ವಲ್ಪ ಜನರಿಗೆ ಪರಿಚಯ ಇದ್ದಂತಹ ಒಬ್ಬ ಸಣ್ಣ ಕಲಾವಿದನನ್ನ ಇಡೀ ಕರ್ನಾಟಕಕ್ಕೆ ಪರಿಚಯ ಪಡಿಸಿದಂತಹ ವೇದಿಕೆ. ಬಹುಶಃ ನನ್ನ ಲೈಫಲ್ಲಿ ನಾನು ಏನ್ ಮಾಡಿದೀನಿ ಅಂತ ಕೇಳಿದಾಗ ಬಿಗ್‌ಬಾಸ್ ಅನ್ನ ಗೆದ್ದಿದ್ದೀನಿ ಅನ್ನುವಂತಹ ಒಂದು ದೊಡ್ಡ ಖುಷಿಯ ನೆನಪುಗಳ ಬುತ್ತಿ ಇದೆ ಅಲ್ವಾ, ಅದನ್ನ ಕಟ್ಟಿಕೊಟ್ಟಂತಹ ಒಂದು ವೇದಿಕೆ ಅಂತ ಹೇಳ್ಬೋದು. ಬಿಗ್‌ಬಾಸ್ ಅನ್ನುವಂತಹ ಕಾರ್ಯಕ್ರಮ ಬಂದಾಗ ಅಲ್ಲಿ ಸುದೀಪ್ ಸರ್ ಇಲ್ಲದೆ ಅದು ಖಂಡಿತವಾಗ್ಲೂ ಅಪೂರ್ಣ ಅಂತ ಹೇಳ್ಬೋದು. ಬಿಗ್‌ಬಾಸ್ ಅನ್ನುವಂತಹ ಒಂದು ಪುಸ್ತಕ ಇದ್ರೆ ಅದರ ಮುನ್ನುಡಿನೇ ಸುದೀಪ್ ಸರ್. ಎಲ್ಲಾ ರೀತಿಯ ಇಮೋಷನ್ಸ್ ಅನ್ನ ಪರ್ಫೆಕ್ಟ್ಲಿ ಬ್ಯಾಲೆನ್ಸ್ಡ್ ಆಗಿ ಅವರು ಅಲ್ಲಿರುವಂತಹ ಕಂಟೆಸ್ಟೆಂಟ್ಸ್ ಗಳಿಗೆ ಅರ್ಥ ಮಾಡಿಸ್ತಾರೆ. ಬಿಗ್‌ಬಾಸ್ ಅನ್ನುವಂತಹ ಕಾರ್ಯಕ್ರಮ ದಶಕವನ್ನ ಪೂರೈಸಿ ಹೊಸ ಅಧ್ಯಾಯವನ್ನ ಬರೆಯೋದಕ್ಕೆ ಶುರುವಾಗಿದೆ. ಅದೇ ಬಿಗ್‌ಬಾಸ್ ಸೀಸನ್ ಹನ್ನೊಂದು. ನಾವೆಲ್ಲ ಖುಷಿಯಿಂದ ವೇಟ್ ಮಾಡ್ತಾ ಇದ್ವಿ, ಆ ಮೊಮೆಂಟ್ ಯಾವಾಗ ಬರುತ್ತೆ, ಯಾವಾಗ ಶುರು ಆಗುತ್ತೆ ಅಂತ. ಸೊ ಬಿಗ್‌ಬಾಸ್ ಸೀಸನ್ ಹನ್ನೊಂದರ ಎಲ್ಲಾ ಕಂಟೆಸ್ಟೆಂಟ್ ಗಳಿಗೆ all the very best. Hello, ನಮಸ್ಕಾರ. ನಾನು Roopesh Shetty. ನೀವು ಗೆಲ್ಸಿರುವಂತಹ ಬಿಗ್‌ಬಾಸ್ ಓ ಟಿ ಟಿ, ಅದೇ ರೀತಿ ಬಿಗ್‌ಬಾಸ್ ಸೀಸನ್ ನೈನಿನ winner. ಬಿಗ್‌ಬಾಸ್ ನನಗೆ ಏನು ಅಂತ ಕೇಳಿದ್ರೆ ಹೇಳೋದು ಕಷ್ಟ ಆಗುತ್ತೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ. ಜೀವನದ ಏರಿಳಿತಗಳನ್ನ ಕೇವಲ ನೂರು ದಿನಗಳಲ್ಲಿ ನನಗೆ ಕಲಿಸಿದಂತಹ ವೇದಿಕೆ. ನಿಜವಾಗ್ಲೂ ನಾನು ಯಾರು, ನನ್ನ ಕ್ಯಾರೆಕ್ಟರ್ ಏನು ಅಂತ ನನಗೆ ಅರ್ಥ ಮಾಡಿಸಿದಂತಹ ವೇದಿಕೆ. ತುಳುನಾಡಿನಲ್ಲಿ ಒಂದ್ ಸ್ವಲ್ಪ ಜನರಿಗೆ ಪರಿಚಯ ಇದ್ದಂತಹ ಒಬ್ಬ ಸಣ್ಣ ಕಲಾವಿದನನ್ನ ಇಡೀ ಕರ್ನಾಟಕಕ್ಕೆ ಪರಿಚಯ ಪಡಿಸಿದಂತಹ ವೇದಿಕೆ. ಬಹುಶಃ ನನ್ನ ಲೈಫಲ್ಲಿ ನಾನು ಏನ್ ಮಾಡಿದೀನಿ ಅಂತ ಕೇಳಿದಾಗ ಬಿಗ್‌ಬಾಸ್ ಅನ್ನ ಗೆದ್ದಿದ್ದೀನಿ ಅನ್ನುವಂತಹ ಒಂದು ದೊಡ್ಡ ಖುಷಿಯ ನೆನಪುಗಳ ಬುತ್ತಿ ಇದೆ ಅಲ್ವಾ, ಅದನ್ನ ಕಟ್ಟಿಕೊಟ್ಟಂತಹ ಒಂದು ವೇದಿಕೆ ಅಂತ ಹೇಳ್ಬೋದು. ಬಿಗ್‌ಬಾಸ್ ಅನ್ನುವಂತಹ ಕಾರ್ಯಕ್ರಮ ಬಂದಾಗ ಅಲ್ಲಿ ಸುದೀಪ್ ಸರ್ ಇಲ್ಲದೆ ಅದು ಖಂಡಿತವಾಗ್ಲೂ ಅಪೂರ್ಣ ಅಂತ ಹೇಳ್ಬೋದು. ಬಿಗ್‌ಬಾಸ್ ಅನ್ನುವಂತಹ ಒಂದು ಪುಸ್ತಕ ಇದ್ರೆ ಅದರ ಮುನ್ನುಡಿನೇ ಸುದೀಪ್ ಸರ್. ಎಲ್ಲಾ ರೀತಿಯ ಇಮೋಷನ್ಸ್ ಅನ್ನ ಪರ್ಫೆಕ್ಟ್ಲಿ ಬ್ಯಾಲೆನ್ಸ್ಡ್ ಆಗಿ ಅವರು ಅಲ್ಲಿರುವಂತಹ ಕಂಟೆಸ್ಟೆಂಟ್ಸ್ ಗಳಿಗೆ ಅರ್ಥ ಮಾಡಿಸ್ತಾರೆ. ಬಿಗ್‌ಬಾಸ್ ಅನ್ನುವಂತಹ ಕಾರ್ಯಕ್ರಮ ದಶಕವನ್ನ ಪೂರೈಸಿ ಹೊಸ ಅಧ್ಯಾಯವನ್ನ ಬರೆಯೋದಕ್ಕೆ ಶುರುವಾಗಿದೆ. ಅದೇ ಬಿಗ್‌ಬಾಸ್ ಸೀಸನ್ ಹನ್ನೊಂದು. ನಾವೆಲ್ಲ ಖುಷಿಯಿಂದ ವೇಟ್ ಮಾಡ್ತಾ ಇದ್ವಿ, ಆ ಮೊಮೆಂಟ್ ಯಾವಾಗ ಬರುತ್ತೆ, ಯಾವಾಗ ಶುರು ಆಗುತ್ತೆ ಅಂತ. ಸೊ ಬಿಗ್‌ಬಾಸ್ ಸೀಸನ್ ಹನ್ನೊಂದರ ಎಲ್ಲಾ ಕಂಟೆಸ್ಟೆಂಟ್ ಗಳಿಗೆ all the very best.